ತೋಂ ತದಿಕುತ ಕತೈ ತಯತ್ತ ದಿನ ತತ್ತೋಂ ತದಿಕುತಾದಿ ತೋಂ
ಯಕ್ಷಗಾನ ನನಗೆ ಕೊಟ್ಟದ್ದು ಬಹಳ, ನಾನು ತಿರುಗಿ ಕೊಟ್ಟದ್ದು ಕಿಂಚಿತ್ತಷ್ಟೆ. ನಾನು ಇನ್ನು ಹತ್ತು ವರ್ಷ ಕಲ್ತರೂ ಅವರ ಅರ್ಧ ನಾನಾಗಲಿಕ್ಕೂ ಸಾಧ್ಯ ಇಲ್ಲ. ಅದು ಮೇರು ಪರ್ವತ. ಅದು
ನೆವಧಿಯಿಂದ ಜಗಳವನ್ನು
ಕರ್ನಾಟಕ ಬ್ಯಾಂಕಿನ ಒಬ್ಬರು ಅಧಿಕಾರಿಗಳು ಕಳಿಸಿದ್ರು, ಮಹಾಬಲ ಹೆಗಡೆಯವರು ಸತ್ತಿಲ್ಲ ಯಾಜವರೇ, ನಿಮ್ಮ ಭೀಷ್ಮ ನೋಡಿ ನಮಗೆ ಹಾಗನ್ನಿಸ್ತು.
ಗಂಟು ಮಾಡಿದೆ ನಮಗೆ.
ಇಷ್ಟು ವರ್ಷಕ್ಕೂ ಮಾಡದಿದ್ದ ವೇಷ ಎಲ್ಲ ಉಂಟು. ಹಾಗಿದ್ದೇನಾದ್ರು ಬಂದಾಗ ನಾನೊಂದು ನಾಲ್ಕೈದು ಗುರುಗಳನ್ನು ಮಾಡ್ಕೊಂಡಿದ್ದೆ. ಮೇಳ ಎನ್ನುವ ಶಬ್ದದ ಅರ್ಥವೇ ಹೊಂದಾಣಿಕೆ ಅಂತ. ಮೇಳದಲ್ಲಿ ಕಹಿ ಅನುಭವ ಆಗಿಲ್ಲ, ಅಥವಾ ನಾನೇ ಅದನ್ನು ಕಹಿ ಅಂತ ಗ್ರಹಿಸ್ಲಿಲ್ವೋ ಅಂತ. ಕೆರೆಮನೆ ಮೇಳದ ಆಟ ನೋಡುವ ನೂರಕ್ಕೆ ನಲವತ್ತು ಪರ್ಸೆಂಟ್ ಜನ ಯಕ್ಷಗಾನ ನೋಡದೆ ಬಿಟ್ಟಿದ್ದಾರೆ. ಆ ತೃಪ್ತಿ ಸಿಗುವುದಿಲ್ಲ ಅಂತ. ನಮಗೇ ತೃಪ್ತಿ ಆಗುವ ಆಟ ಅಂತ ಉಂಟು, ಅದು ಪ್ರೇಕ್ಷಕರಿಗೆ ಹಿಡಿಸದೆ ಹೋದ್ರು ಆಯ್ತು.
ಅಂಗನಾಮಣಿ ಕುರಂಗ ಸಮನೇತ್ರೆ ಅಂಗನ ಮಣಿಯೇ.
ನಾನು ಈ ರಂಗಭೂಮಿಯಲ್ಲಿ ಒಂದು ತೀರ್ಮಾನವನ್ನು ಇಟ್ಕೊಂಡಿದ್ದೆ.
ತೋಂ ತದಿಕುತ ಕತೈ ತಯತ್ತ ದಿನ ತತ್ತೋಂ ತದಿಕುತಾದಿ.